ನಮ್ಮ
ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Devaraj_143. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದರೆ, ನಾವೆಲ್ಲ ಸೇರಿ ಇಂದು ಧರ್ಮಸ್ಥಳಕ್ಕೆ ಹೋಗುತ್ತಿದ್ದೇವೆ. ಈಗ ಟ್ರೈನ್ ಎಕ್ಕಿದ್ದೀವಿ, ಟಿಕೆಟ್ ತಗೊಂಡು.
Apple apple red red apple.
ಅಲ್ಲಿ
ಏ ಆ್ಯಪಲ್ ಹೇಳು ಹೇಳು, ಅಲ್ಲಿ ಕೊಡು, ಅಲ್ಲಿ ತೋರ್ಸು.
ಹೇಳಕತ್ತಿದ್ದೆ ಅವಾಗ ನೀನು ಸ್ಟಾಪ್ ಮಾಡಿಬಿಟ್ಲೆ.
ಅಲ್ಲಿ ಏನೋ ಹೇಳ್ತಾರೆ
ಏಯ್, ಒಂದು ಆಪಲ್ ಬಂದೆ ಅದು ನೋಡ್ರಿ. ಬಳ್ಳಾರಿಲಿದ್ದ ಫಸ್ಟ್ ಕಂಟ್ರೋನ್ಮೆಂಟ್ ಟ್ರೈನಿಗೆ ಬರ್ರಿ.
ಹಾಂ
ಹಾಂ,
ಕಂಟ್ರೋನ್ಮೆಂಟ್ ಸ್ಟೇಷನಿಗೆ ಬಂದರೆ ಇಲ್ಲಿಂದ 100 ರೂಪಾಯಿ ಕಡೂರಿಗೆ ತಗೊಂತಾರೆ. ಅಲ್ಲಿಂದ ಬೇಕಾದ್ರೆ ಅಲ್ಲಿ ಟ್ರೈನ್ ಎಕ್ಕಿದ ಮೇಲೆ ಹೇಳ್ತೀನಿ ಅಷ್ಟು ಅವ್ರಿಗೆ ವೆಯ್ಟ್ ಮಾಡಿ.
ಹೌದಾ?
ಅದ್ರ ಮುಂದೆ ವಿಡಿಯೋ ನೋಡಿ.
ಇನ್ನೊಂದು ಇದು ಕಂಟ್ರೋನ್ಮೆಂಟಿಗೆ ಬಂದು 100 ರೂಪಾಯಿ ಕೊಟ್ಟು ಟಿಕೆಟ್ ತಗೊಂತೀವಲ್ಲ ಕಡೂರಿಗೆ, ಖಾಲಿ ಇರುತ್ತೆ ಆಟೋ ಟ್ರೈನು?
ಫುಲ್ ಖಾಲಿ ಇರುತ್ತೆ ನೋಡಿ. ನಾವು 8 ಜನ ಬಂದಿದ್ದೀವಿ, 8 ಜನಕ್ಕೂ ಸಿಕ್ಕಿದೆ ಸೀಟು.
ನೋಡ್ರಿ, ನಾವು ಅನ್ಕೊಂಡಂಗೆ ಸಿಕ್ಕಿದೆ ಸೀಟು.
ಖಾಲಿ ಖಾಲಿ,
ಒಂದೇ ಕ್ಯಾಬಿನ್ ಬೇಕಂತ ಸಿಕ್ಕಿತ್ತು, ಅದು ಒಂದೇ ಸಿಕ್ಕತ್ತೆ.
ಬಾಯಲ್ಲಿ ಖಾಲಿ ಖಾಲಿ.
ಬಾಯಲ್ಲಿ ಹೇಳಿ ಖಾಲಿ ಖಾಲಿ.
ಹಾಂ, ಹೊಸ.
ಮೂರು ನಿಮ್ಮ
ಓಕೆ.
ಬೇಜಾರ ಬಿಡ್ತಾ.
ಓಕೆ ಅಣ್ಣ, thanks ಅಣ್ಣ.
ತಿನ್ನಕ ತಂದಿರೋದು
RCB ಖಿಲಾ.
ಯಾವ್ದು ಹೊಡಿತಾ ಫೋಟೋ? ಫೋಟೋ ಹೊಡಿತಾ ಇದೆಯಾ?
ಎಲ್ಲ ವಿಡಿಯೋ ಯೂಟ್ಯೂಬ್ನ ಬಿಡಕ.
ಯಾಕೆ?
I am YouTuber, ನಾನಾರದಿ YouTuber ಇಲ್ಲಿ.
ಯಾಕೆ?
ಹಾಂ, ನಮ್ಮ ಜಯಪಣ್ಣ ಯಾರ ವಿಡಿಯೋ ನೋಡ್ತಿದ್ರೆ.
ಯಾವ
ಇದು ಯಾವ ಟ್ರೈನು?
ಒಟ್ಟು ಚೆನ್ನಾಗೈತಾ?
ಹಾಂ,
ಚೆನ್ನಾಗೈತಾ? ಅಷ್ಟೊಂದು ಸಾಕು. ಮಾಡಿದ್ಕೋ, ಚೆನ್ನಾಗಿಲ್ಲ ಅನ್ಬಾರ್ದು. ಹೌದಾ?
ಹಾಂ, ತಗ ಗುರು.
100 ಆಯ್ತು. 10 ರೂಪಾಯಿ ಕೊಡು, 50 ರೂಪಾಯಿ ಕೊಡು.
ಗ್ಯಾಸ್ ಟ್ರಬಲ್ ಆತಪ್ಪ, ನಾವು ತಿನ್ನೋದು ಜಾಸ್ತಿ.
ಬೇಲ್ಪುರಿ ಅಣ್ಣ, ಮಸಾಲೆ ಅಣ್ಣ, ಮಂಡಕ್ಕಿ.
ಏನೈತ್ರಿ ಸರ?
ಉಳ್ಳಾಗಡ್ಡೆ ಪಲ್ಯ ಹಾಕ್ಯಾರಲ್ಲ, ಚೆನ್ನಾಗೈತೆ.
ಹೌದಾ? ಹಾಂ, ಅಂದ್ರೆ ಹೌದಾ? ಹಾಂ.
ನ್ಯೂಸ್ ಪೇಪರ್
చెప్పు ಅಂಕಲ್, చెప్పు.
ವಿಡಿಯೋ ಮಾಡಿ.
ಹಲೋ, ಯಾವ್ದಿದು ಕಾಡೆಮ್ಮೆ? ಹಾಂ, ಹೇಳಪ್ಪ.
ಮಾವ ಎಳ್ಳೆ ಮಾವ ಇದನ್ನ.
ನಿನ್ನೆ
ಅಲ್ಲಿ
ಇವನವ, ಇವನ್ ಜಾಸ್ತಿ ಬರೀ ಸೀಳೆ ಹೊಡಿತಾನವ ಇವನು.
ಒದೇ ನಾನು ಹೇಳ್ತೀನಿ ಅವಾಗ ಒದೇ ಅಂತ.
ಇವನು ಅವ ಹಿಂಗಂತವ ಅಂತನವ. ನಾನು ಹೇಳಿನವ ಶಿಷ್ಯ ಅನ್ಬೇಡ ಅಂದ್ರೆ ಅದು ನೈಟ್ ಇರ್ತದೆ, ನೈಟ್ ಅವ ಕತ್ಲತ್ತು, ಅದು ನೈಟ್ ಹೊಡಿಬಾರ್ದಲ್ವ, ನೈಟ್ ಬೇಕು ಬೇಕಂತ ಅರ್ಸಾಡ್ತಾರೆ. ಹೇಳಿನ ಮತ್ತೆ ಕೇಳಲ್ಲ ಹುಡ್ರು. ಏನಂದ್ರೆ ಕಲ್ಲು ಕಲ್ಲು ಐತೆ, ಕಲ್ಲು ಅದವ, ಕಲ್ಲು ಕಲ್ಲು ಇರ್ತದಲ್ಲ, ಕಲ್ಲು ತಂದಷ್ಟಕ್ಕೆ ಬರ್ತಾನ ಹಂಗಂದ್ರೆ.
ಇಲ್ಲ ಬಿಡ, ವರ್ಕೌಟ್ ಆಯ್ತು. ಹಾಂ, ಎಲ್ಲ ಪ್ಲೇಟಿಗೆ ಹೊಡೆದ್ಬಿಡ್ತಿದ್ರು ಅನ್ಕೊಂಡೆ.
ಅದ್ರ ರಸಲು ನಾನ್ ರಸಲು ರಸಗುಲ್ ಚಿಚ್ಚ ಬಿಟ್ರೆ ಏಟಾಗ ಪಾಪ ಅಲ್ಲಾಡ್ಬೇಕು ಅಂದ್ಬಿಡ್ತಾನ.
ಇವನು ಘೋರ್ಪಡೆ ಅಂತವ ಅವ ಇವನ ಹೆಸರು ಘೋರ್ಪಡೆ ಅಂತ.
ಅದು ಇದು ಮಾಡ್ತಾರ ಗುರಲ್ ಪುಡಿ ಅದೇನಂತಾರಲ್ಲ.
sandur bellary ಜಿಲ್ಲಾಗ sandur ಕ್ಷೇತ್ರದಾಗ ಅವರಪ್ಪ fan Ghorpade, election MLA fan.
ಘೋರ್ಪಡೆ.
ಆತನ ಹೆಸರು ಇಟ್ಬಿಟ್ಟಾನ ಘೋರ್ಪಡೆ ಅಂತ, NY Ghorpade.
ಇವ್ರ ಅಪ್ಪನ ಹೆಸರು ಏನು ಹೇಳು? ಕೆ ಸಿ ಕೊಂಡವ, ಕೆ ಸಿ ಕೊಂಡಯ್ಯ,
ಕೊಂಡಯ್ಯ ಅಂತ.
ಕೆ ಸಿ ಅವ, ಕೆ ಸಿ ಕೊಂಡಯ್ಯ. ಹಾಂ, ಅವ್ರ ಅಪ್ಪನ ಹೆಸರು ಅಂತಿದೆ. ಈತನ ಹೆಸರು ಘೋರ್ಪಡೆ ಅಂತ ಇಟ್ಬಿಟ್ಟಾನ. ಹೆಂಗವ ಅದು?
ಘೋರ್ಪಡೆ KC Kondaiah.
ನಿಮ್ಮ ಅಣ್ಣನ ಹೆಸರು ಏನೇ ಇರ್ಬೇಕಲ್ಲ?
ಉಮಮ್ ದಾದಾ.
ಅದು ಪುನೀತ್ ಸಾಂಗ್ನಾಗ ಪಂಪ್ ಅವರ್ ಅಂತಾರಲ್ಲವ, ಪಂಪ ಪಂಪ ಪುನೀತ್ ಸಾಂಗ್ನಾಗ ಐತಲ್ಲವ ಹಂಗ. ನಿಮ್ಮ ಅಣ್ಣನ ಹೆಸರೇನದೇ ಬುಸುಡಿಗೆ?
ಪಂಪ.
ಪಂಪ ಪಂಪ.
ಗೂಗಲ್ ಅಪ್ಪಾಜಿ, ಅಪ್ಪಾಜಿ, ಆಯ್ ಮಾಡವ, ಹಿಂಗ್ ಮಾಡೋಕ ಹಿಂಗ.
ಹಿಂಗ
ಅನ್ಬೇಕ.
ಶಾಂತಿ ತಿನ್ನೋತ ಹಿಂಗ್ ಮಾಡ್ಯಾರ.
ಯಾರಿಗೆ ಎಷ್ಟು ಬರ್ತಲ್ಲ 100 ಯಾರಿಗಿದ್ರ.